ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಕೊಳ್ಳೇಗಾಲದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಪೌರ ಕಾರ್ಮಿಕರು ಮತ್ತು ಕೊಳ್ಳೇಗಾಲ ನಗರಸಭಾ ಅಧಿಕಾರಿಗಳು ಮತ್ತು ನಗರಸಭಾ ಸದಸ್ಯರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮವನ್ನು ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಉದ್ಘಾಟನೆ ಮಾಡಿದರು. ಮತ್ತು ಈ ನಗರಸಭಾ ಅಧ್ಯಕ್ಷರಾದ ರೇಖಾ ರಮೇಶ್, ಉಪಾಧ್ಯಕ್ಷರಾದ ಎಂ ಶಂಕರ್ ಸೇರಿದಂತೆ ನಗರಸಭಾ ಸದಸ್ಯರುಗಳ ಬಹುತೇಕ ನಗರಸಭಾ ಸದಸ್ಯರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಪೌರ ಕಾರ್ಮಿಕರಿಗೆ ಶುಭ ಹಾರೈಸಿದರು. ನಗರಸಭಾ ಆಯುಕ್ತರಾದಂಥ ರಮೇಶ್ ಅವರು ಮತ್ತು ಆರೋಗ್ಯ ಅಧಿಕಾರಿಗಳಾದಂಥ ಚೇತನ್ ಕುಮಾರ್ ಅವರು ಮತ್ತು ಪರಶುಮೂರ್ತಿ ಅವರು ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಸೇರಿದಂತೆ ಎಲ್ಲ ನಗರಸಭಾ ಸಿಬ್ಬಂದಿಗಳು ಸೇರಿದಂತೆ ಎಲ್ಲರೂ ಕೂಡ ಈ ಸಡಗರ ಸಂಭ್ರಮವನ್ನು, ಪೌರಕಾರ್ಮಿಕರ ದಿನಾಚರಣೆಯನ್ನು ಒಂದು ಭಕ್ತಿಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ, ಮನಸ್ಪೂರ್ವಕವಾಗಿ ಆಚರಣೆ ಮಾಡುವುದು ಕಂಡುಬಂದಿತು. ಇದಕ್ಕೂ ಮುನ್ನ ಅಂಬೇಡ್ಕರ್ ವೃತ್ತದಲ್ಲಿರುವಂತಹ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಜೊತೆಗೆ ಪಟ್ಟಣದ ಪ್ರಮುಖ ರಸ್ತೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಮೆರವಣಿಗೆ ಮೂಲಕ ಸಾಗಿದ್ದಂತಹ ಪೌರ ಕಾರ್ಮಿಕರು ನಂತರ ವೆಂಕಟೇಶ್ವರ ಮಹಲಲ್ಲಿ ಸೇರಿದಂತಹ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ನೆರವೇರಿತು. ಈ ವೇದಿಕೆ ಕಾರ್ಯಕ್ರಮಕ್ಕೆ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಉದ್ಘಾಟನೆ ಮಾಡಿದರು. ರೇಖಾ ರಮೇಶ್ ಅವರು, ನಗರಸಭಾಧ್ಯಕ್ಷರಾದ ರೇಖಾ ರಮೇಶ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಅನೇಕ ಪೌರ ಕಾರ್ಮಿಕರನ್ನು ಗುರುತಿಸಿ ಸನ್ಮಾನ ಮಾಡಲಾಯಿತು ಮತ್ತು ಅವರ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು, ಪೌರಕಾರ್ಮಿಕರ ವಿದ್ಯಾರ್ಥಿಗಳನ್ನು, ಅತ್ಯುತ್ತಮ ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳನ್ನು ಕೂಡ ಸನ್ಮಾನ ಮಾಡಲಾಯಿತು ಮತ್ತು ಅನೇಕ ಪೌರ ಕಾರ್ಮಿಕರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ಮತ್ತು ಅಭಿನಂದನೆ ಫಲಕ ಮತ್ತು ಇದು ಮಾಲಾರ್ಪಣೆ ಮಾಡುವುದರ ಜೊತೆಗೆ ಅವರಿಗೆ ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಶಾಸಕರು, ಕೊಳ್ಳೇಗಾಲ ಕ್ಷೇತ್ರ ಶಾಸಕರು ಹಾಗೂ ನಗರಸಭಾ ಆಡಳಿತ ವರ್ಗ, ಆಡಳಿತ ಮಂಡಳಿ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಭಕ್ತಿಪೂರ್ವಕವಾಗಿ ಅವರಿಗೆ ಗೌರವಿಸಲಾಯಿತು. ಕೊಳ್ಳೇಗಾಲ ಪಟ್ಟಣದ ಸ್ವಚ್ಛತೆಯನ್ನು ಪ್ರಮುಖವಾಗಿ ಪಟ್ಟಣದ ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಪರಿಶ್ರಮ ಪಡುವಂತಹ ಪೌರ ಕಾರ್ಮಿಕರ ಶ್ರಮವನ್ನು ಮುಕ್ತಕಂಠದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿಯವರು ಮುಕ್ತಕಂಠದಿಂದ ಪ್ರಶಂಸೆ ಮಾಡಿದರು. ಮತ್ತು ಅವರ ಸೇವೆ ಅತ್ಯಂತ ಅಮೂಲ್ಯ ಮತ್ತು ಆ ಪಟ್ಟಣದ ಒಂದು ಸುಂದರವಾದ ಪಟ್ಟಣವನ್ನು ಮಾಡಬೇಕು ಅಂದರೆ ಅವರ ಮತ್ತಷ್ಟು ಪರಿಶ್ರಮ ಮತ್ತು ಸ್ವಚ್ಛತೆಯನ್ನು ಕಾಪಾಡೋದ್ರಲ್ಲಿ ಅವರ ಪಾತ್ರ ಬಹಳ ಹಿರಿದು ಒಂದು ಎಂಬುದನ್ನು ಎಲ್ಲರೂ ಮುಕ್ತಕಂಠದಿಂದ ಕೊಂಡಾಡಿದರು. ಈ ಸಂದರ್ಭದಲ್ಲಿ ಎಲ್ಲ ನೌಕರರನ್ನು ಮತ್ತು ಆ ಕುಟುಂಬ ವರ್ಗವರನ್ನು, ಪೌರಕಾರ್ಮಿಕ ಕುಟುಂಬ ವರ್ಗದವರನ್ನು ಗುರುತಿಸಿ ಅವರೆಲ್ಲರಿಗೂ ಕೂಡ ವೇದಿಕೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಣೆ ನೀಡಲಾಯಿತು. ಈ ಕಾರ್ಯಕ್ರಮ ಅತ್ಯದ್ಭುತವಾಗಿ ಸಾಂಗೋಪಾಂಗವಾಗಿ ಮಧ್ಯಾಹ್ನ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಾಸಕರು ಅವರ ಸಮಸ್ಯೆಗಳು ಸೇರಿದಂತೆ ಮತ್ತು ಅವರ ಬೇಡಿಕೆಗಳು ಮತ್ತು ಅವರಿಗೆ ಇದ್ದಂಥ ಅನೇಕ ಸಮಸ್ಯೆಗಳ ಬಗ್ಗೆ ಮತ್ತು ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ತಮ್ಮನ್ನು ಭೇಟಿ ಮಾಡುವ ನಿಟ್ಟಿನಲ್ಲಿ ಆ ಪೌರ ಕಾರ್ಮಿಕರು ತಪ್ಪದೇ ಬಂದು ಭಾಗವಹಿಸುವಂತೆ ಮತ್ತು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅಥವಾ ಇನ್ಯಾವುದಾರು ಅವರ ವೈಯಕ್ತಿಕ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೆ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ತಾನು ಕೂಡ ಸಹಕಾರ ನೀಡುವುದಾಗಿ ಕ್ಷೇತ್ರ ಶಾಸಕರು ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ ಭರವಸೆ ನೀಡಿದರು. ಕೊಳ್ಳೇಗಾಲ ಪಟ್ಟಣ ಸುಂದರ ಪಟ್ಟಣ ಮಾಡಲು ಪ್ರಮುಖವಾದಂತಹ ಪ್ರಮುಖ ಕೆಲಸ ಕಾರ್ಯನಿರ್ವಹಿಸುವಂತಹ ಅತ್ಯಮೂಲ್ಯ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರ ಬಗ್ಗೆ ನಗರಸಭಾಧ್ಯಕ್ಷರಾದ ರೇಖಾ ರಮೇಶ್ ಅವರು ಅವರನ್ನು ಅಭಿನಂದಿಸಿದರು. ಅದೇ ರೀತಿ ಉಪಾಧ್ಯಕ್ಷ ದೇವಶಂಕರ್ ಅವರು ಸಹ ಮಾತನಾಡಿ, ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ಮಕ್ಕಳು ಮೊದಲು ಆರೋಗ್ಯ ಕಾಪಾಡುವುದರ ಜೊತೆಗೆ ಮತ್ತು ಪೌರ ಕಾರ್ಮಿಕರು ಆರೋಗ್ಯದತ್ತ ಗಮನ ಹರಿಸಬೇಕು ಮತ್ತು ಅವರ ಶಿಕ್ಷಣದ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಮನವಿ ಮಾಡಿದರು.
ಆರೋಗ್ಯ ಇಲಾಖೆಯಿಂದ ಹೃದಯ ತಪಾಸಣೆ ಮತ್ತು ಓವರಾಲ್ ಹೆಲ್ತ್ ಚೆಕಪ್ ಅನ್ನು ನಾವು ಕೂಡ ಅವರಿಗೆ ನಾವು ತಪಾಸಣೆಯನ್ನ ಮಾಡಿದ್ದೇವೆ. ಪ್ರತಿ ವರ್ಷವೂ ಕೂಡ ನಾವು ಆರೋಗ್ಯ ತಪಾಸಣೆಯನ್ನು ಅವ್ರನ್ನ ಮಾಡ್ತಾ ಇದ್ದೇವೆ. ಇನ್ನು ನಮ್ಮ ಪೌರ ಬಂಧುಗಳು ಹಬ್ಬ ಹರಿದಿನಗಳಲ್ಲೂ ಕೂಡ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ವರ್ಷಕ್ಕೆ 21 ದಿನ ವಿಶೇಷ ವೇತನವಾಗಿ ನಾವು ಪೌರ ಬಂಧುಗಳಿಗೆ ಪ್ರತಿ ವರ್ಷವೂ ಕೂಡ ನೀಡ್ತಾ ಇದ್ದೇವೆ. ಆದ್ರೆ ಅವರ ಏನು ಆ ಮಹಾನಾಯಕರು ಏನು ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಏನಿದೆಯಲ್ಲ, ಅವರು ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಅವರು ಒಂದು ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಅವರು ಕೊಟ್ಟಂತ ಏನು ಆದರ್ಶಗಳಿರ್ಬೋದು, ಅವರ ಒಂದು ಮಾರ್ಗದರ್ಶನ ಇರ್ಬೋದು, ಅವರ ಬಗ್ಗೆ ನಾವು ಮಾತಾಡ್ತೇವೆ, ಚಿಂತನೆ ಮಾಡ್ತೇವೆ ಮತ್ತು ಅದನ್ನ ಪಾಲಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಈ ಒಂದು ಹಿತದೃಷ್ಟಿಕೊಂಡು ನಾವು ಒಂದು ಈ ಮಹನೀಯರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಸರ್ಕಾರವು ನಮ್ಮ ಈ ಪೌರಕಾರ್ಮಿಕ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡಬೇಕು ಅಂತ ಹೇಳಿ ಸೆಪ್ಟೆಂಬರ್ 23 ದಿನಾಚರಣೆಯನ್ನ ನಿಗದಿ ಮಾಡಿದೆ. ಯಾಕೆಂದ್ರೆ ನಮ್ಮ ಪೌರಕಾರ್ಮಿಕ ಬಂಧುಗಳು ಕೂಡ ಅವರು ಒಂದು ಮಹನೀಯರು. ಯಾಕೆಂದ್ರೆ ಅವರು ಮಾಡ್ತಕ್ಕಂಥ ಕೆಲಸಗಳು ಯಾರು ಕೂಡ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಅಂತ ಕೆಲಸವನ್ನ ಆ ಒಂದು ಪೌರ ಬಂಧುಗಳು ಪ್ರತಿನಿತ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವಾಗ್ಲಿ ಇನ್ನೊಬ್ರು ಪ್ರಜೆಗಳಾಗಿರ್ಬೋದು, ನಾವು ನಗರ ಸ್ವಚ್ಛತೆಯನ್ನ ನಾವು ನೋಡೋದಿಲ್ಲ. ನಾವು ಏನಿದ್ರು ನಮ್ಮ ಮನೆ, ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆಯನ್ನ ಮಾತ್ರ ಏನು 1, 2 ದಿನ, 3 ದಿನ ನಾವು ಮಾಡ್ಬೋದು ಅಷ್ಟೇ. ದಿನಾಚರಣೆಗಳನ್ನ ನಾವು ನೋಡ್ತೇವೆ, ಆಚರಿಸ್ತೇವೆ. ಅವರ ತತ್ವಗಳನ್ನ, ಆದರ್ಶಗಳನ್ನ ಪಾಲನೆ ಮಾಡಲಿಕ್ಕೆ ನಾವು ಮಾಡ್ಕೊಳ್ತಾ ಇದ್ದೇವೆ. ಪೌರ ಕಾರ್ಮಿಕ ದಿನಾಚರಣೆಯನ್ನ ಸರ್ಕಾರ ಯಾಕೆ ನಿಗದಿಪಡಿಸಿದೆ? ಈಗ ನಾವು
ಅದೇ ರೀತಿ ಪೌರ ಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ.
ನಮ್ಮ ಈ ಕ್ಷೇತ್ರದ ಶಾಸಕರಾದ ಶ್ರೀ ಎ.ಆರ್. ಕೃಷ್ಣಮೂರ್ತಿ ಸರ್ ಅವರಿಗೆ ನಮ್ಮ ಎಲ್ಲ ಪೌರ ಸೇವಾ ನೌಕರರ ಪರವಾಗಿ ಹಾಗೂ ನಗರಸಭಾ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಧನ್ಯವಾದಗಳು. ನಮಗೆ ನಾವೇ ಅರ್ಪಿಸಿಕೊಂಡ 49ನೆಯ ಭಾರತವನ್ನು.
ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ನಗರಸಭಾ ಸಿಬ್ಬಂದಿ ವರ್ಗಗಳು, ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಶಾಸಕರ, ಕ್ಷೇತ್ರ ಶಾಸಕ ಎ. ಕೃಷ್ಣಮೂರ್ತಿಯವರ ಸಲಹೆ ಸಹಕಾರದ ಮೇರೆಗೆ ಅತ್ಯಂತ ಅದ್ಭುತವಾಗಿ ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತು ಮತ್ತು ಅವರನ್ನು ಸಂತೋಷಪಡಿಸುವ ಜೊತೆಗೆ ಆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದೊಂದು ಪಟ್ಟಣದಲ್ಲಿ ವಿಶೇಷವಾಗಿತ್ತು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಗರಸಭಾ ಸದಸ್ಯರುಗಳು ಮತ್ತು ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
MLA ಸಾಹೇಬರಿಗೆ, ಪೌರ ಕಾರ್ಮಿಕರಿಗೆ, ನಗರಸಭಾ ಅಧ್ಯಕ್ಷರು ಮೇಡಮ್ಗೆ, ಉಪಾಧ್ಯಕ್ಷರು ಸಾಹೇಬರಿಗೆ, ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳಿಗೆ.